ಕರ್ನಾಟಕದಲ್ಲಿ ಹೋಟೆಲ್ ಮಾಲೀಕರು ಎಲ್ಲ ಒಟ್ಟು ಸೇರಿ ಒಂದು ಅವ್ರದ್ದು ಸಂಘ ಇದೆ ಅಲ್ವಾ, ಅದರ ಮೂಲಕ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಯಾರಾದ್ರೂ ಹೋಟೆಲ್ ಅಲ್ಲಿ ಕೂತ್ಕೊಂಡು ಕಾಲಹರಣ ಮಾಡಿದ್ರೆ, ರಾಜಕೀಯ ಚರ್ಚೆ, ಸಿನಿಮಾಗಳ ಚರ್ಚೆ ಮಾಡ್ತಾ ಕೂತ್ಕೊಂಡ್ರೆ ಅವರಿಗೆ ವ್ಯಾಪಾರ ಆಗೋದಿಲ್ಲ ಎನ್ನುವುದು ಅವರಿಗೆ ಅರ್ಥ ಆಗಿದೆ. ಹಾಗಾಗಿ ಅಂತಹ ಕಾಲಹರಣ ಮಾಡುವವರಿಗೆ ದಂಡ ಅಥವಾ ನಾಮಿನಲ್ ಚಾರ್ಜ್ ಹಾಕುವುದರ ಬಗ್ಗೆ ಅವರು ನಿರ್ಧಾರಕ್ಕೆ ಬಂದಿದ್ದಾರೆ. ಇದು ಎಲ್ಲಾ ಸಂಘದವರು ಒಟ್ಟು ಸೇರಿ ಈ ನಿರ್ಧಾರಕ್ಕೆ ಬಂದಿರೋದ್ರಿಂದ ಇದು ಖಂಡಿತ ಸದ್ಯದಲ್ಲಿ ಇಂಪ್ಲಿಮೆಂಟ್ ಆಗುತ್ತೆ. ಸ್ವಂತಿಕೆ ಅಂದ್ರೆ ಇದು, ನನಗೆ ಎಲ್ಲಿ ನಷ್ಟ ಆಗ್ತಾ ಇದೆ, ಆ ನಷ್ಟದಿಂದ ನಾನು ಹೇಗೆ ಹೊರಗೆ ಬರಬೇಕು ಎನ್ನುವ ಆಲೋಚನೆಯನ್ನು ಹೊಂದಿರುವುದು ಸ್ವಂತಿಕೆ. ನನಗೆ ನಷ್ಟ ಆಗ್ತಾ ಇದ್ರೂ ಕೂಡ ನಷ್ಟ ಮಾಡೋರಿಗೆ ಜೈಕಾರ ಹಾಕೊಂಡು ಕೂತ್ಕೊಳ್ಳೋದು ಅಥವಾ ನಷ್ಟ ಕಡಿಮೆ ಮಾಡೋವರ ವಿರುದ್ಧ ಹೋರಾಡೋದು ಸ್ವಂತಿಕೆ ಅಲ್ಲ. ಅರ್ಥ ಆಗಿರ್ಬೋದು. ಈಗ ಎರಡನೇ ಪಾಯಿಂಟಿಗೆ ಬರ್ತೇನೆ. ಶಬಾಷ್ ಹೋಟೆಲ್ ಮಾಲೀಕರಿಗೆ. ಯಾಕಂತ ಹೇಳಿದ್ರೆ ಹೋಟೆಲ್ ಮಾಲೀಕರಿಗೆ ತಾವು ಮಾಲೀಕರು ಅನ್ನೋದು ಕರೆಕ್ಟ್ ಆಗಿ ಗೊತ್ತಿದೆ. ಹಾಗಾಗಿ ಅಲ್ಲಿ ವ್ಯಾಪಾರ ನಡೆಸುವಾಗ ತಮಗೆ ನಷ್ಟ ಆಗಬಾರ್ದು, ತಮ್ಮ ಗ್ರಾಹಕರಿಗೆ ನಾವು ಒಳ್ಳೆ ಸೇವೆ ಕೊಡ್ತಾ ಇರುವಾಗಲೂ ನಾವು ನಷ್ಟ ಮಾಡಿಕೊಂಡು ಕೊಡಬಾರ್ದು, ನಮಗೆ ಲಾಭ ಆಗಬೇಕು ಅನ್ನುವ ಉದ್ದೇಶದಿಂದ ಅವರು ಈಗ ಈ ನಿರ್ಧಾರಕ್ಕೆ ಬರ್ತಾ ಇದ್ದಾರೆ. ಆದ್ರೆ ಇದು ಒಬ್ಬನಿಂದ ಸಾಧ್ಯನಾ? ಖಂಡಿತ ಸಾಧ್ಯ. ಈ ಆಲೋಚನೆ ಯಾರೋ ಒಬ್ಬನ ತಲೆಗೆ ಬಂದಿರಬಹುದಲ್ವಾ? ಅವನ ಹೋಟೆಲ್ನಲ್ಲಿ ಗಂಟೆಗಟ್ಟಲೆ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಹೋಗೋರು ಇರುವಾಗ ಉಳಿದ ಗ್ರಾಹಕರಿಗೆ ತಾನು ಸೇವೆ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಅವನಿಗೆ ಅರ್ಥವಾದಾಗ ಅವನಿಗೆ ನಿರ್ಧಾರಕ್ಕೆ ಬಂದಿರಬಹುದು. ಈ ಇದೇ ಸಮಾನ ಮನಸ್ಥಿತಿಯ ನಿರ್ಧಾರದಲ್ಲಿರುವವರು ಒಟ್ಟಾಗಿ ಈಗ ಈ ಸಂಘಟನೆಯ ಮೂಲಕ ಈ ರೂಲ್ಸ್ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸರ್ಕಾರದಿಂದಲೂ ಅನುಮೋದನೆ ಇದಕ್ಕೆ ಸಿಗತ್ತೆ. ಯಾಕಂತ ಹೇಳಿದ್ರೆ ಒಬ್ಬ ಮಾಲೀಕ ಅನ್ನುವನು ತನಗೆ ಬೇಕಾದನ್ನು, ತಾನು ಕೊಡುವ ಸೇವೆಗೆ ಸರಿಯಾಗಿ ಚಾರ್ಜ್ ತಗೊಳ್ಳುವುದನ್ನು ಸಂವಿಧಾನ, ಪ್ರಜಾಪ್ರಭುತ್ವ ಸಮರ್ಥನೆ ನೀಡುತ್ತೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಾಲೀಕ ಯಾರು? ನಾನು, ನೀವು ಅಲ್ವಾ? ಹೀಗಿರುವಾಗ ನಮಗೆ ಬೇಕಾದ್ದು ಬೇರೆಯವರಿಗೆ ತೊಂದರೆ ಆಗದೆ ನಮಗೆ ಬೇಕಾದ್ದು ನಮಗೆ ಸಿಗ್ಬೇಕು, ನಮ್ಮ ಕೆಲಸಗಾರ ನಮ್ಮ ಕೆಲಸವನ್ನು ಸರಿಯಾಗಿ ಮಾಡಬೇಕು, ನಮ್ಮ ಹಣದ ಲೆಕ್ಕ ನಮಗೆ ಕೊಡಬೇಕು ಅನ್ನೋದು ನಮ್ಮ ಮನಸ್ಸಿನಲ್ಲಿ ಯಾಕೆ ಬರ್ತಾ ಇಲ್ಲ? ನಮ್ಮ ಸ್ವಂತಿಕೆ ಸತ್ತು ಹೋಗಿದ್ಯಾ? ನಮ್ಮ ಹಣದ ಲೆಕ್ಕಾಚಾರವನ್ನು ಹೀಗೆ ಬಿಟ್ಬಿಡ್ತಾ ಇದ್ದೀವಲ್ವಾ, ಆವಾಗ ಭ್ರಷ್ಟಾಚಾರ ಜಾಸ್ತಿ ಆಗಲ್ವಾ? ಸ್ವಂತಿಕೆ ಹಾಗೂ ಮಾಲೀಕತ್ವ ನಮ್ಮಲ್ಲಿದ್ರೆ ವ್ಯವಸ್ಥೆ ತಾನಾಗೇ ಸುಧಾರಿಸುತ್ತೆ. ನಮಗೆ ಏನು ಬೇಕು ಅನ್ನೋದು ನಮಗೆ ಅರ್ಥವಾದ್ರೆ, ನಾವು ಅದರ ಮೇಲೆ ಕಾರ್ಯನಿರ್ವಹಿಸಿದ್ರೆ ಖಂಡಿತ ಎಲ್ಲ ಬದಲಾವಣೆ ಆಗುತ್ತೆ. ಈಗ ನೀವು ಹೇಳ್ಬೋದು, ಅಲ್ಲ ಹೋಟೆಲ್ ಮಾಲೀಕರು ಸಂಘ ಕಟ್ಟಿಕೊಂಡು ಈ ಆಡಳಿತದಲ್ಲಿ ಬರುವ ಹಾಗೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ.
ಪ್ರಜೆಗಳಿಗೆ ಸಂಘ ಬೇಡವಾ? ಖಂಡಿತ ಬೇಡ. ನನ್ನ ಪ್ರಕಾರ ಖಂಡಿತ ಬೇಡ. ಯಾಕಂತ ಹೇಳಿದ್ರೆ ಪ್ರಜೆಗಳಿಗೆ ಸಂವಿಧಾನ ಎನ್ನುವ ಮೂಲ ಬೇಸ್ ಇರುವಾಗ ಹಾಗೂ ಮತದಾನ ಎನ್ನುವ ನಿರ್ಧಾರ ತೆಗೆದುಕೊಳ್ಳುವ ಶಕ್ತಿ ಇರುವಾಗ ಅಲ್ಲಿ ಬದಲಾವಣೆಗೆ ವಿಶೇಷವಾಗಿ ಏನು ಮಾಡ್ಬೇಕಂತಿಲ್ಲ. ಮತದಾನದ ಮೂಲಕ ನಮ್ಮ ಬೇಡಿಕೆಗಳನ್ನು ಇಟ್ಟುಕೊಂಡು ನಾವು ನಮ್ಮ ಕೆಲಸ ಮಾಡಿಸ್ಕೊಂಡ್ರೆ ನಮ್ಗೆ ಯಾವ ಸಂಘ ಬೇಡ. ಇಲ್ಲಿ ಬೇಕಾಗಿರೋದು ಒಂದೇ, ಹೋಟೆಲ್ ಮಾಲೀಕರು ಮಾಡಿದಂತೆ ವಿಚಾರದಲ್ಲಿ ಒಗ್ಗಟ್ಟಾಗುವುದು. ವಿಚಾರದಲ್ಲಿ ಒಗ್ಗಟ್ಟಾಗಬೇಕಾದ್ರೆ ನಮ್ಮ ವಿಚಾರವನ್ನು ಬಹಿರಂಗವಾಗಿ ನಾವು ಚರ್ಚೆ ಮಾಡುವ ಶಕ್ತಿಯನ್ನು ಬೆಳೆಸ್ಕೊಳ್ಬೇಕು. ನಮ್ಮ ವಿಚಾರಗಳ ಜೊತೆ ಸಮಾನ ಮನಸ್ಥಿತಿಯವರ ಜೊತೆ ಸೇರಿ ಆ ಮೂಲಕ ಒಗ್ಗಟ್ಟಿನಲ್ಲಿ ಒಂದೇ ವಿಚಾರಕ್ಕೆ ಮತದಾನದ ಮೂಲಕ ಆಯ್ಕೆ ಮಾಡಿ ಆ ಬದಲಾವಣೆಯನ್ನು ನಾವು ತರಬಹುದು. ಇದು ನಿಮಗೆ ಅರ್ಥ ಮಾಡಿಕೊಂಡು ನೀವು ಇದರಲ್ಲಿ ಮುಂದುವರೆದ್ರೆ ಖಂಡಿತ ವ್ಯವಸ್ಥೆ ಬದಲಾಗುತ್ತೆ. ಇದನ್ನ ಹೇಳಲಿಕ್ಕೆ ಇಷ್ಟಪಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅರ್ಥ ಆದ್ರೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ, ಇದನ್ನು ಶೇರ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಪ್ರಜೆಗಳಿಂದ ಪ್ರಜಾಕೀಯ, ಪ್ರಜೆಗಳಿಗಾಗಿ ಪ್ರಜಾಕೀಯ, ಪ್ರಜೆಗಳಿಗೋಸ್ಕರ ಪ್ರಜಾಕೀಯ, ಮಟ್ಟ ಹಾಕಲು ರಾಜಕೀಯ. ನಮ್ಮಿಂದ ನಮಗಾಗಿ ನಮಗೋಸ್ಕರ ಇಂದು ಬಂದಿದೆ ಪ್ರಜಾಕೀಯ, ಪ್ರಜಾಕೀಯ, ಪ್ರಜಾಕೀಯ.